ಸರ್ಕಾರಿ ಜಮೀನುಗಳಿಗೆ ಫೇಕ್ ಡಾಕ್ಯುಮೆಂಟ್ ಮಾಡಿಕೊಂಡು ಆ ಜಮೀನಿನಲ್ಲಿ ಲೇಔಟ್ ನಿರ್ಮಾಣ ಮಾಡಿಕೊಂಡು ತಮಗೆ ಬೇಕಾದಂಥ ರಸ್ತೆಗಳನ್ನು ನಿರ್ಮಾಣ ಮಾಡ್ಕೊಳ್ತಾ ಇದ್ದರೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕಣ್ಣು ಮುಚ್ಚಿಕೊಂಡು ಸೈನ್ ಹಾಕ್ತಾ ಇದ್ದಾರೆ. ಈ ಹಿಂದೆ ಶಿವಮೊಗ್ಗ ನಗರದಲ್ಲಿ ಸರ್ಕಾರಿ ಜಾಗ ಸಂಬಂಧಪಟ್ಟಂತಹ ಯಾವುದೇ ಇಶ್ಯೂಗಳಾಗಿದ್ದರೂ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರೆ ಪಾಪ ಜಿಲ್ಲಾಧಿಕಾರಿಗಳು ಏನು ಉತ್ತರ ಕೊಡ್ತಾರೆ ಅಂದರೆ, RIVI report ಬರುತ್ತೆ, ತಹಶೀಲ್ದಾರ್ ರಿಪೋರ್ಟ್ ಬರುತ್ತೆ, ಅದನ್ನು ನೋಡ್ಕೊಂಡು ನಾನು ಸೈನ್ ಹಾಕ್ತೀನಿ ಅಂತಾರೆ. ಆದರೆ ಹೊಸನಗರ ರಿಪ್ಪನ್ಪೇಟೆ ಗೌಟೂರು ಗ್ರಾಮದಲ್ಲಿ ಒಬ್ಬರು PNR developers ಅವರು ಭಾಳ ಚೆನ್ನಾಗಿ ಸರ್ಕಾರದ ಅನುಮತಿಯನ್ನು ಪಡೆದೆ ಗ್ರಾಮ ಸಂಪರ್ಕ ರಸ್ತೆಯನ್ನು ತನ್ನ ಇಚ್ಛೆಗೆ ತಕ್ಕಂಗೆ ಲೇಔಟಿಗೆ ಎಲ್ಲಿವರೆಗೆ ಬೇಕೋ ಅಲ್ಲಿವರೆಗೂ ರಸ್ತೆಯನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಸ್ಥಳೀಯ ನಾಗರಿಕರು ಅವರಿಗೆ ಅರ್ಜಿ ಹಾಕಿದಾಗ ಸಂಬಂಧಪಟ್ಟ ವಿಚಾರದ ಬಗ್ಗೆ ದಾಖಲೆಗಳನ್ನು ಕೇಳಿದಾಗ ಅಲ್ಲಿರುವ ಅಧಿಕಾರಿಗಳು ಯಾವ ಥರ ಉತ್ತರ ಕೊಡ್ತಾರೆ ಅಂದರೆ, 21-11-2023ರಲ್ಲಿ ಹೊಸನಗರ ಗ್ರಾಮ ಪಂಚಾಯತಿ ರಿಪ್ಪನ್ಪೇಟೆಯಲ್ಲಿ ಹೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ದಾಖಲೆ ಲಭ್ಯಗಳು ನಮ್ಮಲ್ಲಿಲ್ಲ. ರಿಪ್ಪನ್ಪೇಟೆ ಪಂಚಾಯತಿನೇ ಹೇಳುತ್ತೆ ರಸ್ತೆ ನಿರ್ಮಾಣ ಆಗಿರೋ ಬಗ್ಗೆ ಯಾವ ದಾಖಲೆ ನಮ್ಮ ಹತ್ರ ಇಲ್ಲ ಅಂತ. ಅನಂತರ ಅಲ್ಲಿರುವ ರಾಜಸ್ವ ನಿರೀಕ್ಷಕರು RI ಮತ್ತು ಹೊಸನಗರ ತಹಶೀಲ್ದಾರಿಗೆ ಇದು ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೇಳಿದಾಗ ರಸ್ತೆ ಇರುವುದು ಕಂಡು ಬರುತ್ತಿದ್ದು ಇದಕ್ಕೆ ಪೂರಕವಾದ ದಾಖಲೆಗಳು ಹೊಸನಗರದಲ್ಲಾಗಿರಲಿ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲ. ಹಂಗಂದ್ರೆ ಇವರೆಲ್ಲ ಆರಾಮ ಮಲ್ಕೊಂಡಿದ್ದಾರೆ ಅಂತ ಲೆಕ್ಕ. ಮೂರನೇದು, ಹೊಸನಗರ ತಾಲೂಕು ಗೌಟೂರಿಗೆ ಸಂಬಂಧಪಟ್ಟಂತೆ ರೇವಾ ಡಿಪಾರ್ಟ್ಮೆಂಟಿಗೆ ಅನುಮತಿ ಪಡೆದು ಲೇಔಟಿನ ಸಂಪೂರ್ಣ ಸ್ಕೆಚ್ಚನ್ನು ಅನುಮತಿ ಪಡೆದು ನಿಮ್ಮಲ್ಲಿ ಇರುವಂಥ ಸ್ವಲ್ಪ ದಾಖಲೆಗಳನ್ನು ಕೊಡಿ ಅಂತ ಕೇಳಿದ್ರೆ ಆ ದಾಖಲೆಗಳು ನಮ್ಮಲ್ಲಿ ಲಭ್ಯ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಹೆಂಗೆ ಕಣ್ಣು ಮುಚ್ಕೊಂಡು ಏನೋ ಹೇಳ್ತಾರಲ್ಲ, ಏನೋ ಒಂದು ಗಾದೆ ಇದೆ, ಅದು ಬೇಲಿ ಏನೋ ಏನು ಹೊಲ ಮೇದಿತ್ತು, ಹೊಲ ಮೇದಿತ್ತು ಅನ್ನಂಗೆ ಅಧಿಕಾರಿಗಳು ಎಷ್ಟು ಕ್ಲೀನಾಗಿ ಗೌರ್ಮೆಂಟ್ ಲ್ಯಾಂಡ್ಗಳನ್ನು ಪ್ರೈವೇಟ್ ಭೂ ಹಗರಣಗಳ ಮಾಫಿಯಾಗಳಿಗೆ ಯಾವ ರೀತಿ ರೆಕಾರ್ಡ್ಸ್ ಮಾಡ್ತಾ ಇರೋದು ಅನ್ನೋದಕ್ಕೆ ಹೊಸನಗರದ ಗೌಟೂರಿನ ಸಂಪೂರ್ಣ ದಾಖಲೆಗಳೇ ಇದು ನಿಜವಾದಂಥ ದಾಖಲೆಗಳು ಇಲ್ಲಿ ಲಭ್ಯವಿದೆ. ಇದ್ರ ಬಗ್ಗೆ ನಿರೂಪ್ ಕುಮಾರ್ ಶೆಟ್ಟಿ ಅಲ್ಲಿರುವಂಥ PDO ಇವ್ರ ವಿರುದ್ಧ ಪತ್ರಿಕೆ ಮಾಧ್ಯಮಗಳಲ್ಲಿ, ಬೆಂಗಳೂರಿನ ಪತ್ರಿಕಾ ಮಾಧ್ಯಮಗಳಲ್ಲಿ, ಶಿವಮೊಗ್ಗದ ಪೋಸ್ಟ್ ಮಾರ್ಟಮ್ ಪತ್ರಿಕಾ ಮಾಧ್ಯಮಗಳಲ್ಲಿ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ರೆ ಈಗ ಬಂದಿರುವಂಥ ನೂತನ ಹೊಸನಗರದ ತಹಶೀಲ್ದಾರ್ ಅವರು ಜಿಲ್ಲಾಧಿಕಾರಿಗಳ ಕೋರ್ಟಲ್ಲಿ ಈ ಕೇಸನ್ನು ಸ್ಥಳೀಯರಾದಂಥ ರಮೇಶ್ ಅನ್ನೋರು ಇದನ್ನು ದಾವೆ ಹಾಕಿ ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಕೇಳಿದಾಗ ರಶ್ಮಿ ಅವರು ನೇರವಾಗಿ ಹೇಳ್ತಾರೆ, 30 ಅಡಿ ರಸ್ತೆ ಇರುವುದು ಕಂಡು ಬಂದಿದ್ದರಿಂದ ಅನುಮೋದನೆಯನ್ನು ಪರಿವರ್ತನೆಯನ್ನು ಮುಂದುವರಿಸತಕ್ಕದ್ದು ಅಂತ.
ಹಾಗಾದರೆ ಈಗ RIVR ರಸ್ತೆ ಇರುವ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ ಅಂದಮೇಲೆ ನಂಗೆ ಅವ್ರ ಮೇಲೆ ನಿಮ್ಮ ಅಧಿಕಾರಿಗಳು ಏನು ಅವ್ರ ಮೇಲೆ ತನಿಖೆ ನಿಮ್ಮದು? RIVA report ಕೊಡ್ದೇನೆ, ಯಾವುದೇ ಗ್ರಾಮ ಪಂಚಾಯಿತಿ ತಹಸೀಲ್ದಾರ್ ಅವರು ಕೊನೆಯದಾಗಿ ರಿಪೋರ್ಟ್ ಹಾಕ್ದೇನೆ DC ಅವರು ಭೂ ಪರಿವರ್ತನೆ ಆದಂಥ ಸಂಬಂಧಪಟ್ಟ ದಾಖಲೆಗಳಿಗೆ ಅನುಮೋದನೆ ಮಾಡೋದಿಲ್ಲ. ಹಾಗಾದ್ರೆ DC ಅವರಿಗೆ ನಾನೊಂದು ದಾಖಲೆ ಕೊಡ್ತೀನಿ. ಶಿವಮೊಗ್ಗದಲ್ಲಿ ಸರ್ಕಾರಿ ಜಮೀನುಗಳು, ಸರ್ಕಾರಿ ಜಾಗಗಳು ತುಂಬ ಇದೆ. ಕಡು ಬಡವರು ತುಂಬ ಇದ್ದಾರೆ, ಪಾಪ ಕೂಲಿ ಮಾಡೋರು ತುಂಬ ಇದ್ದಾರೆ. ಅವರಿಗೆಲ್ಲ ನಾವು ಸೈಟ್ ಹಂಚಿಕೆ ಮಾಡಿಕೊಂಡು DC ಅವ್ರಿಗೆ ನಮ್ಮದೇ ಬೇಕಾದಂಥ ಸೀಲು ಸಿಗ್ನೇಚರ್ ಹಾಕೊಂಡ್ಬಿಟ್ಟು ಕೊಡ್ತೀವಿ. ತಹಸೀಲ್ದಾರ್ ಹತ್ರ ಒಂದು ಸೈನ್ ಹಾಕ್ಸ್ಕೊಂಡು ಬಂದ್ಬಿಡ್ತೀವಿ. ಹಂಗಾರೆ ನಂದೇ ಜಾಗ, ನಾಳೆಯಿಂದ 5 ಎಕರೆ ಜಾಗ ನಂದೇ. ಇವತ್ತು ಸರ್ಕಾರ ಹೇಳುತ್ತೆ, ಸರ್ಕಾರದ ಜಮೀನುಗಳನ್ನು ಯಾರು ಗೈರ್ ಕಾನೂನಿ, ಸೆಕ್ಷನ್ ಇನಾಮ್ ಜಮೀನನ್ನು ಗೈರ್ ಕಾನೂನಿ, ಯಾವುದೇ ಪ್ರಾಪರ್ಟಿಯ ಸಂಬಂಧಪಟ್ಟ ದಾಖಲೆಗಳನ್ನು ಸರಿಯಾದ ಪರಿಶೀಲನೆ ಮಾಡದೆ ಭೂ ಪರಿವರ್ತನೆ ಮಾಡಿದ್ರೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ ಆಗ್ತಾ ಇದೆ. ಇವತ್ತು ಸರ್ಕಾರದ ಮೇನ ಮುಖ್ಯ ರೂವಾರಿ ಸಚಿವರು ಇದನ್ನ ಬಹಳ ಗಮನವಿಟ್ಕೊಂಡು ಇದನ್ನ ಆಕ್ಷನ್ ತಗೊಬೇಕು. ಶಿವಮೊಗ್ಗ ನಗರದಲ್ಲಿ ಈ ಹಿಂದೆ ಇದ್ದಂಥ ತಹಶೀಲ್ದಾರ್ ರಾಮ್ ಗೋಪಾಲ್ ಅವರು ಕಣ್ಣು ಮುಚ್ಕೊಂಡು ಸೈನ್ ಹಾಕ್ತಾರೆ. ಹೆಂಗೆ ಹಾಕ್ತಾರೆ ಅಂದರೆ, ಸರ್ಕಾರಿ ಜಮೀನನ್ನು ನಾನು ಬರ್ಕೊಡ್ತಾ ಇದ್ದೀನಿ ನಿನಗೆ ಅಂತ. ಅದು ಇನಾಮ್ ಜಮೀನು, ಸೆಕ್ಷನ್ ನಂಬರ್ 4ರಲ್ಲಿರೋ ಜಮೀನುಗಳನ್ನ ಶಿವಮೊಗ್ಗ ನಗರದಲ್ಲಿ ಸುತ್ತಮುತ್ತ ಜಿಲ್ಲೆಗಳಲ್ಲಿ ತಮಗೆ ಬೇಕಾದಂಗೆ RIVA report ಹಾಕ್ಕೊಂಡು ಕೊಡ್ತಾರೆ ಅಂದರೆ, ಏನು ಸರ್ಕಾರ ಕೆಲಸ ಮಾಡಕ್ಕೆ ಬಂದಿದ್ದೀರಾ, ದೇಶ ಲೂಟಿ ಮಾಡಕ್ಕೆ ಬಂದಿದ್ದೀರಾ? ಇವರ ಖಜಾನೆಗಳು, ಇವರ ಆಸ್ತಿಗಳು, ಇವ್ರು ಮಾಡ್ಕೊಂಡಿರುವಂಥ ಬೇನಾಮಿ ಆಸ್ತಿಗಳ ಬಗ್ಗೆ ಯಾಕೆ ತನಿಖೆ ಮಾಡಬಾರ್ದು ಗೌರ್ಮೆಂಟು? ಇವ್ರಿಗೆ ಸರ್ಕಾರ ದುಡ್ಡು ಕೊಡ್ತಾ ಇಲ್ವಾ? ಫೆಸಿಲಿಟಿ ಕೊಡ್ತಾ ಇಲ್ವಾ? ನಾಗರಿಕರಿಗೆ ಸೇರಿದಂಥ, ಸರ್ಕಾರಕ್ಕೆ ಸೇರಿದಂಥ ಜಾಗವನ್ನು ಫೇಕ್ ಡಾಕ್ಯುಮೆಂಟ್ ಮಾಡ್ತಾರೆ. ಎಷ್ಟು ಕ್ಲೀನಾಗಿ ಮಾಡ್ತಾರೆ ಅಂದರೆ, ಅವನಿಗೆ ಕೇಳಿದ್ರೆ, ಸರ್ ಈ ಥರ ಕೊಟ್ಟಿದ್ದೀರಾ ನೀವು, ಸಂಘಟನೆ ಕೇಳತ್ತೆ, ಸಾಮಾಜಿಕ ಹೋರಾಟಗಾರರು ಕೇಳ್ತಾರೆ, ಯಾಕೆ ಈ ಥರ ನೀವು ಸುಳ್ಳು ಮಾಹಿತಿ ಕೊಡ್ತಾ ಇದ್ದೀರಾ? RTI ಅನ್ನೋದೊಂದು ಯಾವ ಅಸ್ತ್ರ ಅಂದರೆ ಅದ್ರ ಬಗ್ಗೆ ಲಾ ಓದಿದ್ರೇ ಭಯ ಆಗ್ತದೆ. ಆ RTIಲಿ 3 ಜನಕ್ಕೆ 3 ಥರ ಉತ್ತರ ಕೊಡ್ತಾರೆ. ಇವತ್ತು ಮಾಹಿತಿ ಹಕ್ಕಿನ ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ತಿಂಗಳಾನ್ಗಟ್ಲೆ 30 ದಿನಗಟ್ಟಲೆ ನೀವು RTIನ ನಿಮ್ಮ ಆಫೀಸ್ ಕಚೇರಿಯಲ್ಲಿ ಇಟ್ಕೊಂಡು ಪ್ರಶ್ನೆ ಕೇಳಿದಂಥ ನಾಗರಿಕರಿಗೆ ಮತ್ತು ಸಂಘಟನೆಕಾರರಿಗೆ, ಸಾಮಾನ್ಯ ಜನರಿಗೆ, ಸಿಟಿಸನ್ಗಳಿಗೆ ನೀವು ಸುಳ್ಳು ಮಾಹಿತಿ ಕೊಟ್ಟು ಅವ್ರ ಮೇಲೆ ದರ್ಪ ಮೆರಿತೀರಾ? ಈ ನಿರೂಪ್ ಕುಮಾರ್ ಯಾರು? ಈ ನಿರೂಪ್ ಕುಮಾರ್ ಹೊಸನಗರ ತಾಲೂಕಿನ ಪಂಚಾಯಿತಿ ಸದಸ್ಯ. ಇವನು ಸದಸ್ಯನಾಗಿ ಎಂಥ ಫ್ರಾಡ್ ಕೆಲಸ ಮಾಡಿದ್ದಾನೆ ಅಂದರೆ, ತನ್ನ ಮನೆಯಲ್ಲೇ ಮಿಷಿನ್ ಇಟ್ಕೊಂಡು ಅಧಿಕಾರಿಗಳ ಸೈನನ್ನು ಕೆಳಗಡೆ ಜೆರಾಕ್ಸ್ ಮಾಡಿಕೊಂಡು ಅದಕ್ಕೆ ಯಾವುದೇ ಸರ್ಕಾರಿ ದಾಖಲೆಗಳಿಲ್ಲ. ನೋಡಿ, ಇಲ್ಲಿ ಯಾವುದು ಕ್ರಮ ಸಂಖ್ಯೆ ಇಲ್ಲ ಗ್ರಾಮ ಪಂಚಾಯಿತಿಯಲ್ಲಿ. ನಾವು ಇವತ್ತು ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟು ಒಂದು ಅರ್ಜಿ ಕೊಟ್ಟರೆ ನಮಗೆ ಕ್ರಮ ಸಂಖ್ಯೆ ಹಾಕಿ ಅದು ನಿಯಮಾನುಸಾರವಾಗಿ ಲೆಡ್ಜರಲ್ಲಿ ಎಂಟ್ರಿ ಆಗಿ ಕೊಡ್ತಾರೆ. ಇವನು ಮನೇಲಿ ಕೂತ್ಕೊಂಡು ಪ್ರಿಂಟ್ ಮಾಡ್ತಾನೆ, ತಹಸೀಲ್ದಾರ್ ಹತ್ರ ಬಂದು ಹೇಳ್ತಾನೆ, ಮಾಡಿಕೊಡಿ ಸರ್, ಅಲ್ಲೋಗ್ತಾನೆ ಬೆಂಗಳೂರಲ್ಲಿ ಆಯುಕ್ತರಿಗೆ, ನಂದು ಏನು ಬಂದಿದೆ ಕಂಪ್ಲೇಂಟು ಅದ್ರ ಬಗ್ಗೆ ಅನುಮೋದನೆ ಮಾಡಿ ತಳ್ಳಿ ಸಾರ್. ಅರ್ಜಿ ಹಾಕಿದವರಿಗೆ ಅಡ್ರೆಸ್ ಹುಡುಕ್ತಾನೆ, ಅವರಿಗೆ ಹೊರಗಡೆಯಿಂದ ಬೆದರಿಕೆ ಹಾಕಿಸ್ತಾನೆ. ಇವನ ಬಗ್ಗೆ ಪತ್ರಿಕಾ ಮಾಧ್ಯಮದವರು ಭಾಳ ಸೀರಿಯಸ್ ತೊಗೊಬೇಕು. ಇವನೊಬ್ಬ ಮಾಮೂಲಿ ಒಬ್ಬ ಸದಸ್ಯ, ಕೋಟ್ಯಾಂತರ ರೂಪಾಯಿ ಹೆಂಗೆ ಬಂತು ಇವನ ಹತ್ರ? ಇವತ್ತು ತಹಶೀಲ್ದಾರನ್ನ, ಪಂಚಾಯತಿ ಅಧಿಕಾರಿಗಳನ್ನ ತನ್ನ ಕೈ ಬುಗುರಿ ಒಳಗೆ ಮನೆಯಲ್ಲೇ ಮಿಷಿನ್ ಇಟ್ಕೊಂಡು ಪ್ರಿಂಟ್ ಹೊಡೆದು RTIಗೆ ಇವನು ಉತ್ತರ ಕೊಡ್ತಾನೆ ಅಂದರೆ, ಇವತ್ತು ನಮ್ಮ ಸರ್ಕಾರ ಅಧಿಕಾರಿಗಳು ಅವ್ರಿಗೆ ಕೊಡ್ತಾರೆ ಸಂಬಳ, ಅವ್ರಿಗೆ ಕೊಡ್ತಿರುವಂಥ ಜವಾಬ್ದಾರಿಗಳೇನು ಕಣ್ಣ ಮುಚ್ಚಾಲೆ ಆಟ ಆಡ್ತಿದ್ದೀರಾ? DC ಅವ್ರು ಹೊಸಬ್ರು ಇರ್ಬೋದು, ಆದರೆ ಅವರಲ್ಲಿ ನಾನು ಕಂಡಂತೆ ಪ್ರಾಮಾಣಿಕತನ ಇದೆ. ದಯಮಾಡಿ ನಾವು ಸಂಘಟನೆಯವರು ಇವತ್ತಿನ ದಿನ ಜಿಲ್ಲಾಧಿಕಾರಿಗಳು ಕೂಡ ಒಂದು ಮನವಿ ಕೊಡ್ತಾ ಇದ್ದೀವಿ. ಹಾಗಾದರೆ ನಾಳೆ ನಾವೇ ನಮ್ಮ ಸಂಘಟನೆಯವರು ಒಂದು 2 ಎಕರೆ ಜಮೀನನ್ನು ಬೇಲಿ ಹಾಕಂತೀವಿ, ನಾನಿಲ್ಲಿ 10 ವರ್ಷದಿಂದ ಇದ್ದೆ ಅಂತೇಳಿ ಹಂಗಾರೆ ಬಿಟ್ಬಿಡ್ಲಿ ನೋಡೋಣ. ಇವತ್ತು ಎಷ್ಟೋ ಜನ ಬಡವರು ಮನೆ ಇಲ್ಲದೆ ಒದ್ದಾಡ್ತಾ ಇದ್ದಾರೆ, ಇವ್ರಿಗೆ ಸಾಥ್ ಕೊಡ್ತಾ ಇರೋದು ಯಾರು? ಸರ್ಕಾರ ಇದು ಗಮನಕ್ಕೆ ಬರ್ತಾ ಇಲ್ವಾ? ಯಾರು ಈ ಒಂದು ಗ್ರಾಮ ಸಂಪರ್ಕ ರಸ್ತೆಯ ವಿಚಾರವಾಗಿ ಪ್ರತಿಯೊಂದು ದಾಖಲೆಗಳನ್ನು ಸುಳ್ಳು ಕೊಟ್ಟಿದ್ದಾರೆ, ಯಾರು ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ, ಯಾವ ಅಧಿಕಾರಿಗಳು ಸಣ್ಣ ಸರ್ಕಾರ ಕೆಲಸದಲ್ಲಿ ಕರ್ತವ್ಯ ನಿರತದಲ್ಲಿ ಕರ್ತವ್ಯ ಲೋಪವನ್ನು ಎಸಗಿದ್ದಾನೆ, ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಇಂಥವ್ರ ಮೇಲೆ ಕ್ರಮ ಕೈಗೊಂಡು ಅವ್ರ ಮೇಲೆ ಆ್ಯಕ್ಷನ್ ತೊಗೊಬೇಕು. ಇದು ಒಂದು ಪ್ರಕರಣ ಅಲ್ಲ ಸ್ವಾಮಿ, ನಾನು ಸಂಪಾದಕರಲ್ಲಿ ಹೇಳ್ತೀನಿ, ಇದು ಒಂದು ಪ್ರಕರಣ ಅಲ್ಲ. ಏನು ಮಾಡಕ್ಕೆ ಹೊರಟಿದ್ದೀರಾ ಸ್ವಾಮಿ ನೀವು? 300 ಕೋಟಿ, 400 ಕೋಟಿ, 200 ಕೋಟಿ ಸರ್ಕಾರ ಜಮೀನೊಳಗೆ ಜಾಗ ಮಾಡಿಕೊಂಡು ಮನ್ಸಿಗೆ ಬಂದಂಗೆ ಲೇಔಟ್ ಮಾಡಿಕೊಂಡು ರಸ್ತೆ ಮಾಡಿಕೊಂಡು ಬಿಲ್ಡಿಂಗ್ ಕಟ್ಕೊಂಡು ಅಪಾರ್ಟ್ಮೆಂಟ್ ಕಟ್ತಾರೆ ಅಂದರೆ DCಗಳಿಗೆ ಯಾಕೆ ಸಂಬಳ ಕೊಡ್ತಾ ಇರೋದು? DCಗಳಿಗೆ ಯಾಕೆ ನೇಮಕ ಮಾಡಿರೋದು? ಜಿಲ್ಲಾಧಿಕಾರಿಗಳಿಗೆ ಯಾರು ಕೊಡ್ತಾರೆ ಸಂಬಳ? Is a people, ನಾಗರಿಕರು ಕೊಡ್ತಾ ಇರೋದು, ಈ ದೇಶದ ಪ್ರಜೆ ಕೊಡ್ತಾ ಇರೋದು. ಏನಕ್ಕೆ ಕೊಡ್ತಾ ಇರೋದು? ದೇಶದ ಸಂಪತ್ತನ್ನು, ದೇಶದ ಜನತೆಯನ್ನು, ದೇಶದ ನಾಡು ನುಡಿಯನ್ನು, ದೇಶದ ಜಲ ಸಂಪತ್ತನ್ನು ರಾಷ್ಟ್ರೀಯ ಹಿತಕ್ಕಾಗಿ, ನಾಗರಿಕರ ಹಿತರಕ್ಷಣೆಗಾಗಿ ನೀವು ಕೆಲಸ ಮಾಡಿ ಅಂತೇಳಿ ಅವ್ರಿಗೆ IAS ಆಗಿ ಆಯ್ಕೆ ಮಾಡಿರೋದು. ಅವ್ರಿಗೆ ಗೊತ್ತಾಗಲ್ವಾ? ಓದಿಲ್ವಾ? IAS ಅಲ್ಲಿ ನಾ IAS pass ಮಾಡ್ಬೇಕಾದ್ರೆ ಎಲ್ಲ ಜನರಲ್ ನಾಲೆಡ್ಜ್ ಬಗ್ಗೆ ಕ್ವಶನ್ ಕೇಳಿದಾಗ ಉತ್ತರ ಕೊಟ್ಟು ಪಾಸಾಗಿ ಬಂದ್ಬಿಡ್ತಾರೆ. ಭಾರತ ಸರ್ಕಾರ ಸಂವಿಧಾನ ಹಿಂಗೆ, ಕಾಯ್ದೆ ಹಿಂಗೆ, ಇದ್ರಲ್ಲಿ ಹಿಂಗೆ ಹೇಳುತ್ತೆ, ಅದ್ರಲ್ಲಿ ಹಂಗೆ ಹೇಳುತ್ತೆ. ಇಲ್ಲಿ ದಾಖಲೆಗಳೇ ಸುಳ್ಳು ಕೊಟ್ಟಾಗ ಅದು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಬೇಕು ಅನ್ನೋದಲ್ವಾ? ಅದಕ್ಕೆ ಹೋರಾಟನೇ ಮಾಡಬೇಕಾ? ಅದಕ್ಕೆ ಮನವಿ ಕೊಟ್ಟು 20 ಸಲ 2 ತಿಂಗಳು 3 ತಿಂಗಳು DC ಅಧಿಕಾರಿ ಕಚೇರಿಯನ್ನು ನಾಗರಿಕ ಅಲಿಬೇಕಾ ಕೆಲಸ ಬಿಟ್ಟು? ಇದು ನಮ್ಮ ದೇಶದ ಕೆಲಸನಾ? ಎಲ್ಲಿದೆ ಸ್ವಾಮಿ ನ್ಯಾಯ? ಎಲ್ಲಿದೆ ಡಿಜಿಟಲ್? ಎಲ್ಲಿದೆ ಒಬ್ಬ ಬಡವನಿಗೆ ನ್ಯಾಯ? ಭೂಮಾಫಿಯಾಗಳು ಮಾಡಿರುವಂಥ ಹಗರಣಕ್ಕೆ ಸಣ್ಣ ಪುಟ್ಟ ಲೋಪದೋಷಗಳಿರ್ತದೆ, ಸಣ್ಣ ಪುಟ್ಟ ಲೇಔಟ್ನಲ್ಲಿ ಜಾಗದಲ್ಲಿ ಪರಿಶೀಲನೆಯಲ್ಲಿ ಅಪ್ಪತಪ್ಪಿ ಆಗ್ತದೆ. ಅದು ಈ ರೀತಿ ಫೇಕ್.
ತಹಸೀಲ್ದಾರ್ ಒಂದು ಬರೆದ್ರಂತೆ, RI ಒಂದು ಬರೆದ್ರಂತೆ, DC ಒಂದು ಬರೆದ್ರಂತೆ. ಇದನ್ನೆಲ್ಲವನ್ನು ನಾವು ದಾಖಲೆ ಸಮೇತ ಪರಿಶೀಲನೆ ಮಾಡಿದಾಗ ನಮಗೆ ಕಂಡು ಬರ್ತಾ ಇರೋದು ಒಂದೇ, ಇದರಲ್ಲಿ ಕೆಳಗಿನ ವರ್ಗದ ಅಧಿಕಾರಿಗಳಿಂದ ಮೇಲಿನ ವರ್ಗದ ಅಧಿಕಾರಿಗಳು ಇವತ್ತು ಭ್ರಷ್ಟಾಚಾರದಲ್ಲಿ 99% ಮುಳುಗಿದ್ದಾರೆ ಸರ್. ಇದು ಟೋಟಲ್ ಆಗಿ ಇದ್ರ ಬಗ್ಗೆ ದಾಖಲೆ ಇದೆ. ಸರ್ವೆ ನಂಬರ್ 426, ನಿರೂಪ್ ಕುಮಾರ್ ತಾಲೂಕ್ ಪಂಚಾಯತಿ ಸದಸ್ಯ. ಇವನ ಸದಸ್ಯತ್ವವನ್ನು ಗ್ರಾಮ ಪಂಚಾಯತಿ ಇವನ ಸದಸ್ಯತ್ವವನ್ನು ರದ್ದು ಮಾಡಿ ಅಂತ ಕೂಡ DC ಅವರಿಗೆ ಹಲವು ಬಾರಿ ಮನವಿಯನ್ನು ಕೊಟ್ಟಿದ್ದಾರೆ. ಇವನು ಯಾವ ರೀತಿ ಫೇಕ್ ಮಾಡ್ತಾ ಇದ್ದಾನೆ ಅಂದರೆ, ನಮಗೆ ಸಿಕ್ಕಿರೋ ಮಾಹಿತಿ ಲೋಕಲ್ ಪೊಲಿಟಿಕಲ್ ಅವರ ರಿಲೇಷನ್ ಅನ್ನೋದು ಕೂಡ ದೂರದಿಂದ ಹೇಳ್ಕೊಂಡು ಕೆಲಸ ಮಾಡಿಸ್ಕೊತಾ ಇದ್ದಾನೆ ಅನ್ನೋದು ಒಂದು ಮಾತಿದೆ. ಅದು ಯಾರು ಅಂತ ಮಾಧ್ಯಮದವರು ಹುಡುಕ್ಬೇಕು, ನಮಗೆ ಗೊತ್ತಿಲ್ಲ ಅವ್ರು ಯಾರು ಯಾರಿದ್ದಾರೆ ಅವರು ಅಂತ. ಅವನ ಜೊತೆಗೆ ಒಬ್ಬರು ಭಾಳ ಚೆನ್ನಾಗಿದ್ದಾರೆ, ನಾನು ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ. ಆ ಪಾರ್ಟಿ ಪಿಕ್ಚರ್ ಲ್ಯಾಂಡಲ್ಲಿ ನನ್ನ ಸಂಬಂಧಿಕರಿದ್ದಾರೆ ಅಂತ ಹೇಳ್ಕೊಂಡು ರಿಪ್ಪನ್ಪೇಟೆ, ಹುಂಚ ಈ ಕಡೆ ಸುತ್ತಮುತ್ತ ಕಡೆ ಹಣ ಎತ್ತೋದು, ಏನಾದ್ರು ಲೇಔಟ್ ಮಾಡೋಕೆ ಹೋಗೋದು, ಅಲ್ಲಿರೋದು ಏನು ಬೇಕಾದ್ರೆ ದಾಖಲೆ ತಿರ್ಚೋದು. ನೋಡಿ, ಇಲ್ಲಿ ಒಂದು ದಾಖಲೆ ಸಂಪೂರ್ಣ ನಮಗೆ ಹೇಳ್ತೀನಿ, ಒಂದೇ ಒಂದು ದಾಖಲೆ ಹೇಳ್ತೀನಿ, ಸಮಯ ಜಾಸ್ತಿ ತೊಗೊಳ್ಳಲ್ಲ. ಒಂದು ನಿಮಿಷ. ಕ್ಲಿಯರಾಗಿ ಹೇಳ್ತಾರೆ. 61F416468 ಮಾಹಿತಿ ಹಕ್ಕು ಅರ್ಜಿಯಲ್ಲಿ ಹೇಳ್ತಾರೆ, ಸದರಿ ದಾಖಲೆಯು ಲಭ್ಯ ಇಲ್ಲವೆಂದು ಈ ಮೂಲಕ ಹಿಂಬರ ನೀಡ್ತೀವಿ. ಸರ್ವೆ ನಂಬರ್ 459, ಸರ್ವೆ ನಂಬರ್ 426ಕ್ಕೆ ಇಲ್ಲಿ ಕ್ಲೀನಾಗಿ ಎಷ್ಟು ಕ್ಲೀನಾಗಿ ಹೇಳ್ತಾರೆ ನೋಡ್ರಿ. ರಾಜನ್ ಪೋಲ್ರವರ ರಸ್ತೆಯೇ ಎಡಬದಿ ಚರಂಡಿ ಇದೆಯೇ ಎಂಬುದರ ಬಗ್ಗೆ ಮಾಹಿತಿ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಲಭ್ಯ ದಾಖಲೆಗಳು ಪರಿಶೀಲಿಸಿದಾಗ ಸದರಿ ದಾಖಲೆಯು ಲಭ್ಯವಿರುವುದಿಲ್ಲವೆಂದು. ಅದೇ ಗ್ರಾಮ ಪಂಚಾಯತಿಗೆ ಗೊತ್ತಿಲ್ಲ ರೋಡ್ ಆಗಿದೆ ಇಲ್ಲೋ ಅಂತ, ದಾಖಲೆಗಳೇ ಲಭ್ಯ ಇಲ್ಲ. ಮಣ್ಣಿನ ರಸ್ತೆಯೋ ಅಥವಾ ಜಲ್ಲಿ ರಸ್ತೆಯೋ ಕಾಂಕ್ರೀಟ್ ರಸ್ತೆಯೋ ಎಂಬುದನ್ನು ಅವರಿಗೆ ಗೊತ್ತಿಲ್ಲ ಅಂತ.
ಎರಡು ಬರೀ
ಏನ್ರಿ ಡ್ಯೂಟಿ ಮಾಡ್ತಾ ಇದ್ದಾರೆ ಹಂಗಾರೆ ಇವರು? ಸರ್ಕಾರದಿಂದ ಒಂದು ರಸ್ತೆ ಆಗ್ಬೇಕಂದ್ರೆ ಟೆಂಡರ್ ಕರಿಯಲ್ವಾ? ಟೆಂಡರ್ ಕರೆದ್ರೆ ಅದಕ್ಕೆ ಕೆಲಸದ ಕಾಮಗಾರಿದ ಬಗ್ಗೆ ಲೆಕ್ಕಾಚಾರ ವೆಚ್ಚಗಳಿಲ್ಲ ಗೊತ್ತಿರಲ್ವಾ? ಇಷ್ಟೇ ಅಡಿ ರಸ್ತೆ ಆಗಿದೆ, ಇಷ್ಟೇ ಅಡಿ ರಸ್ತೆ ಮಾಡಿದೀವಿ ಅನ್ನೋದು ಇರಲ್ವಾ? 2021-22ರಲ್ಲಿ ನಿರೂಪ್ ಕುಮಾರ್ ಎಷ್ಟು ಧೈರ್ಯವಾಗಿ ರಸ್ತೆ ಮಾಡ್ತಾನೆ ಅಂದರೆ ಅದ್ರ ವಿಡಿಯೋ, ಆ ರಸ್ತೆ ಮಾಡ್ತಾ ಇರುವಂಥ ಕಾಮಗಾರಿ ಕೆಲಸದ್ದೆಲ್ಲದೂ ಕೂಡ ಮಾಧ್ಯಮ ಮಿತ್ರರಿಗೆ ನಾನು ಸಂಪರ್ಕ ಮಾಡಿ ನೇರವಾಗಿ ಅಲ್ಲಿನ ಸ್ಥಳೀಯರಿಂದ ನಿಮಗೆ ನಾನು ಹಾಕ್ಸ್ಕೊಡ್ತೀನಿ. ಬಾ, ಇಷ್ಟೊಂದು ರಾಜಾರೋಷವಾಗಿ ಹಾಗಾದರೆ ಬಿಡಿ, ಶಿವಮೊಗ್ಗದಲ್ಲಿ ತುಂಬ ಜಾಗ ಇದೆ, ನಾವು ನಾಳೆಯಿಂದ ಬುಲ್ಡೋಜರೆಲ್ಲ ತಗೊಂಡೋಗಿ ರಸ್ತೆ ಎಲ್ಲ ಮಾಡ್ಕೊಂಡು ಲೇಔಟ್ ಮಾಡ್ಕೊತೀವಿ. ನಮಗೂ ಸ್ವಲ್ಪ ಬದುಕಬೇಕನ್ನೋ ಆಸೆ ಇದೆ ಅಲ್ಲ ಸ್ವಾಮಿ, ನಾವು ದುಡ್ಡು ನೋಡ್ಬೇಕನ್ನೋ ಆಸೆ ಇದೆ ಅಲ್ಲ ಸ್ವಾಮಿ, ನಾವು ಜೀವನ ಬೆಳಕನ್ನು ಕಾಣಬೇಕಲ್ಲ ಸ್ವಾಮಿ. ಯಾವ ರೀತಿ ಭಾರತ ಸರ್ಕಾರದ ಸತ್ಯಮೇವ ಜಯತೆಯಲ್ಲಿ ಬಂದು ಕೂತು ಕಾನೂನಾತ್ಮಕವಾಗಿ ಕಾರ್ಯನಿರ್ವಹಿಸ್ತೇನೆ ಅಂತ ಅಧಿಕಾರಿಗಳು ಇವರಿಗೆಲ್ಲ ಸಾಥ್ ಕೊಡ್ತಾರೆ ಅಂದರೆ,
ಈಗ ರಸ್ತೆ ಕಾಮಗಾರಿ
ಇಲ್ಲವೋ ಅಂತ ಹೇಳ್ಬಿಟ್ಟು ಕ್ವಶನ್ ಮಾಡಿದಾರೆ ಅವರು.
ಸರ್, ಅಲ್ಲಿ ರಸ್ತೆ ಇಲ್ಲ. ಅದು ಒಂದು ನಕಾಶೆ ಕಂಡ ರಸ್ತೆ ಆಗಿದ್ದರೆ, ದಾಖಲೆಗಳು ಲಭ್ಯವಿರ್ತಿತ್ತು ಗ್ರಾಮ ಪಂಚಾಯಿತಿಯಲ್ಲಿ. ಅಥವಾ ರಸ್ತೆ ನಿರ್ಮಾಣ ಮಾಡಿರೋದ್ರ ಬಗ್ಗೆ ಏನಿದ್ದರೆ ದಾಖಲೆಗಳು ಲಭ್ಯವಿರ್ತಿತ್ತು. ಗ್ರಾಮ ಪಂಚಾಯಿತಿಗೆ ಗೊತ್ತಿಲ್ಲ ನಮ್ಮಲ್ಲಿ ರಸ್ತೆ ಇದೆಯೋ ಇಲ್ಲೋ ಅಂತ. ಆದರೆ ಸ್ಯಾಟಲೈಟಿನ ಆಧಾರವಾಗಿ ತಗೊಂಡಾಗ ಸ್ಯಾಟಲೈಟಿನ ಚಿತ್ರಗಳು,
ಕಾಮಗಾರಿ ಮಾಡಿದರೆ
ಹೌದು ಹೌದು, ಇದೇ ನಮಗೆ ಇಲ್ಲಿ ಆಶ್ಚರ್ಯವಾದದ್ದು.
ಇವ್ರು ಹೊಸದಾಗಿ ಮಾಡಿದಾರ?
ರಸ್ತೆ ತಾನಾಗೆ ನಿರೂಪ್ ಕುಮಾರ್ ಅನ್ನೋ ರಸ್ತೆ ನಿರ್ಮಾಣ ಮಾಡಿದ್ದಾನೆ ತನ್ನ ಸ್ವಂತ ಖರ್ಚಿನಲ್ಲಿ.
ಅಲ್ಲ, ಈಗ ಅವ್ರು ಮಾಡಿರೋ ರಸ್ತೆ ಇದೆ.
ಲಾಭ ಏನಂದರೆ ಸರ್ವೆ ನಂಬರ್ 459, ಸರ್ವೆ ನಂಬರ್ 426ಕ್ಕೆ ಲೇಔಟಿಗೆ ಹೋಗ್ಲಿಕ್ಕೆ ರಸ್ತೆನೇ ಇಲ್ಲ.
ಲೇಔಟ್
ಇಲ್ಲ, ಈಗ ಇವ್ರು ಮಾಡಿದಾರ?
ಈಗ
ಇವನು ಗ್ರಾಮ ಪಂಚಾಯತಿ ರಸ್ತೆಯನ್ನು, ಇಲ್ಲದ ರಸ್ತೆಯನ್ನು ಇದೆ ಎಂಬುವ ದಾಖಲೆಗಳನ್ನು ಸೃಷ್ಟಿ ಮಾಡಿ
ದುರುಪಯೋಗ.
ಅಲ್ಲ, ದಾಖಲೆಯಲ್ಲಿ ಇದೆಯೋ ನಿಜವಾಗ್ಲೂ ಇದೆಯೋ?
ಇಲ್ಲ ಇಲ್ಲ.
ನಿಜವಾಗ್ಲೂ ಇಲ್ಲ, ದಾಖಲೆಯಲ್ಲಿ ಇದೆ.
ಅವರೇನು ಹೇಳ್ತಾರೆ, ನೀವು ಅರ್ಜಿ ಹಾಕಿದರೆ ಸಂಪರ್ಕ ರಸ್ತೆ ಇರುತ್ತದೆ, 30 ಅಡಿ ಗ್ರಾಮ ಪಂಚಾಯತ್ ರಸ್ತೆ ಇದೆ ಅಂದರೆ ದಾಖಲೆಗಳು ಲಭ್ಯವಿಲ್ಲ, ನಮ್ಮಲ್ಲಿ ಯಾವುದೂ ಮಾಹಿತಿ ಇಲ್ಲ. ಇವ್ರು ಕೇಳಿದ್ರೆ ಇದರ ಬಗ್ಗೆ ಯಾವುದೇ ಸಂಕ್ಷಿಪ್ತವಾದ ಜಲ್ಲಿ ರಸ್ತೆನೋ ಮಣ್ಣು ರಸ್ತೆನೋ ನಿರ್ಮಾಣ ಆಗಿರೋ ರಸ್ತೆನೋ ನಮಗೆ ಗೊತ್ತಿಲ್ಲ. ಹಾಗಾದರೆ ಯಾವುದು ಕರೆಕ್ಟು ಯಾವುದು ಸುಳ್ಳು? ಯಾಕೆ ಸುಳ್ಳು ಸುಳ್ಳು ಮಾಹಿತಿ ಕೊಡ್ತೀರಿ ಅಧಿಕಾರಿಗಳಿಗೆ? ಅದರಲ್ಲೂ ಕೂಡ ಸರ್ ಇಲ್ಲೊಂದು ಭಾಳ ಚೆನ್ನಾಗಿದೆ, ಅದು ಇದರಲ್ಲಿದೆ ದಾಖಲೆ ಇದೆ, ಪೂರಕ ದಾಖಲೆ ಇದೆ ನಮ್ಮ ಹತ್ರ. ದಾಖಲೆ ಇಲ್ಲದೆ ಯಾವುದು ಮಾತಾಡಲ್ಲ
ಅವ್ರು ರೋಡ್ ಇದೆಯಾ ಇಲ್ಲ ಕೇಳ್ತಾರೆ
ಸರ್. ಹೇಳಿ
ಸೊ ಈಗ ರಸ್ತೆ ಇವನೇ ಮಾಡಿದ್ದಿದೆ ಅಂತ ಹೇಳ್ತೀರಾ, ಇನ್ನೊಂದ್ಸರಿ ರಸ್ತೆನೇ ಇಲ್ಲ ಅಂತ.
ಸರ್, ಇಲ್ಲೇನಂದರೆ ಎರಡು ವಿಷಯ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ. ಈ ಹಿಂದೆ ಗ್ರಾಮ ಸಂಪರ್ಕ ರಸ್ತೆ ಇದೆ ಎಂಬುದನ್ನು ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದಾಗ ಅದರ ಬಗ್ಗೆ
ಇಲ್ಲ ಅಂತ.
ನೀವು ಆ ದಾಖಲೆಗಳನ್ನ ಕೊಟ್ಟು ಮಾತಾಡಬೇಕು.
ಸರ್ ಇದೆ ಇದೆ ಸರ್, ಸರ್ ಇದೊಂದೆಲ್ಲ ಸೆಟ್ಟು ನಿಮಗೆ ಕೊಡ್ತೀನಿ, ನಿಮಗೆ ತಲುಪಿಸೇ ತಲುಪಿಸ್ತೀನಿ, ನೀವು ಇದು ಮಾಡ್ಕೊಂಬಿಡಿ ಆಯಿತು
ಇಟ್ಕೊಂಡು ನಮ್ ಕಡೆ ಇದೆ ಆಮೇಲೆ ನೀವು ನಮಗ್ ಭಾಷಣ ಹೊಡೆಯೋದು ಬೇಡ, ಮಾತಾಡಿ ಸಾಕು.
ಸರ್. ತಗೊಳ್ಳಿ ಇದು, ತಗೊಳ್ಳಿ ಇದು
ಅಲ್ಲ, ಹಂಗಲ್ಲ, ನೀವು ಎರಡು ತರ ಹೇಳಿದ್ರಿ ಇಲ್ಲಿ.
ಮೇಡಮ್ ಅವ್ರಿಗೆ ಕೊಡಿ ಇದು.
ರಸ್ತೆ ಈಗ ಪ್ರೆಸೆಂಟ್ ಇದೆಯಾ ಇಲ್ಲ ಅಂತ ಹೇಳಿ
ಹೇಳಿ ಕೇಳಿ ಸರ್, ಹೇಳಿ
ರಸ್ತೆನೇ ಇಲ್ಲ ಅಂದ್ರಿ,
ಸರ್. ಇದನ್ನು ನಾನು ಹೇಳ್ತಾ ಇಲ್ಲ
ಗ್ರಾಮ ಪಂಚಾಯತಿಯಲ್ಲಿ ಕೇಳಿ.
ಅವನು ಹೆಂಗ್ ರಸ್ತೆ ಮಾಡ್ತಾನೆ?
ಸರ್. ಈಗ ರಸ್ತೆನ ಇರುವಿಕೆ ಬಗ್ಗೆ ಅಥವಾ ಇಲ್ಲದಿರುವಿಕೆ ಬಗ್ಗೆ ನಾವು ಮಾಹಿತಿಯಾಗಿ ಕೇಳಿದ್ದೀವಿ, ಅಲ್ಲಿ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದೀವಿ. ರಸ್ತೆ ಇರುವುದರ ಬಗ್ಗೆ ಯಾವುದೇ ದಾಖಲೆಗಳು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ ಮೇಲೆ ರಸ್ತೆ ಇಲ್ಲ.
ಆಯ್ತು, ರಸ್ತೆ ಇಲ್ಲ
ಆ ಇಲ್ಲದ ರಸ್ತೆಯನ್ನು ನಿರೂಪ್ ಕುಮಾರ್ 2022-23ನೇ ಸಾಲಿನಲ್ಲಿ ತನ್ನ ಲೇಔಟಿಗೆ ಎಲ್ಲಿ ರಸ್ತೆ ಇಲ್ಲದೇ ಅಡ್ಡಿ ಆಗುತ್ತೋ ಅಂಥೇಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತಹ ಜಾಗವನ್ನು ರಸ್ತೆಯಾಗಿ ಅದನ್ನು 30 ಅಡಿ ರಸ್ತೆ ತಾನೇ ನಿರ್ಮಾಣ ಮಾಡ್ಕೊಂಡಿದ್ದಾನೆ.
ಮಾಡಿದಾನೆ. ಹಂಗಾದ್ರೆ ಈಗ ರಸ್ತೆ ಐತಿ ಅಂತ ಅರ್ಥ.
ಈಗ ರಸ್ತೆ ಇದೆ, ಅದೇ ಕೊಟ್ಟವ್ರು ಯಾರು ಪರ್ಮಿಷನ್ನು? ಸರ್ಕಾರದಿಂದ ಎಲ್ಲಿ ತಗೊಂಡ?
ಅದು
ಯಾವ ಅಧಿಕಾರಿ ಕೊಟ್ಟರು ಅವನಿಗೆ ಮಾಡಲಿಕ್ಕೆ?
ಲೇಔಟಿಗೆ ಅನುಕೂಲ ಆಗ್ಲಿಕ್ಕೆ ಇವನು ರಸ್ತೆ ಮಾಡಿದ್ದಾನೆ ಅಂತ.
ಸರ್, ಜನರಿಗೆ ಅನುಕೂಲ ಆಗಂಗಿದ್ದಿದ್ರೆ ಅಧಿಕಾರಿಗಳು ಕೂಲಕ ದಾಖಲೆಗಳನ್ನು ಪರಿಶೀಲಿಸಿದ ನಂತರ ರಸ್ತೆ ನಿರ್ಮಾಣಕ್ಕೆ ಅಧಿಕಾರಿಗಳು ಅನುಮತಿ ಕೊಡ್ತಿದ್ರು.
ಅದಕ್ಕೆ ಅರ್ಜಿ ಹಾಕ್ಬೇಕಲ್ಲ ಅವನು.
ಎಲ್ಲ ಹಾಕಿದ್ದಾನೆ.
ರಸ್ತೆ ಆಗೋಕ್ಕಿಂತ ಮುಂಚೆ ಅದು ಜಾಗ ಯಾರ್ದು?
ಜಾಗ ಸರ್ಕಾರದ್ದು, ಗ್ರಾಮ ಪಂಚಾಯತಿಗೆ ಸೇರಿದ್ದು. ಈಗ ಅಲ್ಲಿ ರಸ್ತೆನೇ ನಿರ್ಮಾಣ ಮಾಡೋಕ್ಕೆ ಪಂಚಾಯತಿ
ಅಲ್ಲ, ಈಗ ಹಂಗಾರೆ ಅವನು ಗ್ರಾಮ ಪಂಚಾಯತಿ ರಸ್ತೆಯಲ್ಲಿ ನಾನು ರಸ್ತೆ ಮಾಡಿದ್ದೀನಿ ಅಂತ ಹೇಳ್ತಾನೆ.
ಹೆಂಗೆ ಮಾಡ್ಕೊತಾನೆ? ಅವನ ಲೇಔಟಿಗೂ ಇದು ರಸ್ತೆಗೂ ಸಂಪರ್ಕ ಇಲ್ಲಲ್ಲ.
ಬೇಕು ಅಂತ ಹೇಳ್ತಾನೆ ಅವನು.
ಅನುಕೂಲಕ್ಕೆ ಜನ ಮತ್ತೆ ಆರು ವರ್ಗ ಅಲ್ಲಿಗೆ.
ಲೇಔಟ್
ಹೌದು, ಲೇಔಟು ತನ್ನ ಸ್ವಂತ ಡೆವಲಪರ್ ಮಾಡುವಂಥ ಜಾಗದಲ್ಲಿ ಅವನು ಲೇಔಟ್ ನಿರ್ಮಾಣ ಮಾಡಿರೋದು, ಅದ್ರದ್ದೇನು ಸಮಸ್ಯೆ ಇಲ್ಲ.
ಅದ್ರದ್ದೇನು ಸಮಸ್ಯೆ ಇಲ್ವಾ?
ಆ ರಸ್ತೆ ಸಂಪರ್ಕ ರಸ್ತೆ, ಲೇಔಟಿಗೆ ಹೋಗ್ಲಿಕ್ಕೆ ಒಂದು ರಸ್ತೆ ಬೇಕಲ್ಲ ಸರ್.
ಅಲ್ಲ, ರಸ್ತೆ ಜಾಗ ಯಾವ ಉದ್ದೇಶಕ್ಕೆ ಇಟ್ಟಿದ್ರು ಗ್ರಾಮ ಪಂಚಾಯತ್ ಅವರು?
ಅವರು ಮಾಮೂಲಿ ಗದ್ದೆ ಜಮೀನಿಗೆ ಹೋಗಿ ಬರ್ತಾರಲ್ಲ, ಏನೋ ಅಂತಾರಲ್ಲ, ಕಾಲ್ದಾರಿನೋ 10 ಅಡಿ ರಸ್ತೆನೋ ಇಂಥ ಇದ್ದಂಥ ರಸ್ತೆ ಅದಷ್ಟೇ. ಇವನು ಹೆಂಗೆ 30 ಅಡಿ ರಸ್ತೆ ಮಾಡ್ಕೊತಾನೆ? ಇವನು ಯಾರು ಮಾಡ್ಕೊಳ್ಳೋಕ್ಕೆ? ಯಾವ ತಹಸೀಲ್ದಾರ್ ಹತ್ರ ಇವನು ಆದೇಶ ತಗೊಂಡ? ಯಾವ DC ಹತ್ರ ಆದೇಶ ತಗೊಂಡ? ಇವತ್ತು ರಸ್ತೆ ನಿರ್ಮಾಣ ಮಾಡುವಂಥ ವಿಚಾರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಯಾಕೆ ಇವನು ಅರ್ಜಿ ಕೊಡಲಿಲ್ಲ?
ಅಲ್ಲ, ನೀವೇನ್ ನಿಮ್ ಸ್ಟ್ಯಾಂಡ್ ಏನ್ ಹೇಳ್ರಪ್ಪ ಈಗ?
ಈಗ ನಮ್ಮ ಸ್ಟ್ಯಾಂಡ್ ಒಂದೇ, ನಿರೂಪ್ ಕುಮಾರ್ ಅವರು ಮಾಡಿರುವಂತಹ ಕಾನೂನು ಬಾಹಿರ ರಸ್ತೆ ನಿರ್ಮಾಣದ ವಿಚಾರವಾಗಿ ಅಧಿಕಾರಿಗಳು ಕೊಟ್ಟಂಥ ಮಾಹಿತಿ ಸುಳ್ಳಾಗ ಮಾಹಿತಿಗಳಿಂದ ಜನಸಾಮಾನ್ಯರಿಗೆ ಕೊಟ್ಟಂಥ ಸುಳ್ಳು ಮಾಹಿತಿ ವಿರುದ್ಧವಾಗಿ ಅಲ್ಲಿರುವಂಥ ರಶ್ಮಿಯವ್ರು ಕೊಟ್ಟಂಥ ಕೊನೆಯದಾದಂಥ ಒಂದು ಫೈನಲ್ ಡಿಸಿಷನ್ ಜಿಲ್ಲಾಧಿಕಾರಿಗಳಿಗೆ ಏನು ಕೊಟ್ಟಿದ್ದಾರೆ, ಇದು ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ಆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡಿ ಅನ್ನೋದು ನಮ್ಮದು ಆಗ್ರಹ.